ಟ್ರಾಫಿಕ್ ಇದೆ. ಇನ್ನೊಂದು ಬಿಸ್ಕೋಸ್ ಚೀಸ್ ಕೇಕ್ ಅಂತ ತಗೋ. Guys, welcome to day two.
Hey guys, good morning, welcome or welcome back to my YouTube channel. I hope you guys are doing good. Good morning. ಈಗ ಟೈಮ್ ಬಂದ್ಬಿಟ್ಟು five thirty A M. So ಇವತ್ತು ನಾವು ಊಟಿ ಮತ್ತು ಕೊಡೈಕೆನಾಲ್ಗೆ ಹೋಗೋಣ ಅಂತ ಅನ್ಕೊತಾ ಇದ್ದೀವಿ. ಹೆಂಗಿದ್ರು ಇವಾಗ ಕಾಲೇಜೆಲ್ಲ ಹಾಲಿಡೇಸ್ ಇತ್ತು, ಸೊ ಅದಕ್ಕೇ ಇವಾಗ ಹೋಗಿ ಬರೋಣ ಅಂತ ಅಂದ್ಕೊಂಡಿದ್ದೀವಿ. ಅಂದರೆ ಎಷ್ಟು ದಿನ ಅಂತೆಲ್ಲ ಪ್ಲ್ಯಾನ್ ಮಾಡಿಲ್ಲ, ಬಟ್ ಸಡನ್ನಾಗಿ ಪ್ಲ್ಯಾನ್ ಮಾಡಿ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಇವಾಗ ಆಲ್ಮೋಸ್ಟ್ ಎಲ್ಲರದ್ದು ರೆಡಿ ಆಯ್ತು ನಮ್ಮ ಮನೇಲಿ. ಇನ್ನೇನು ಸಿಕ್ಸ್ ಓ ಕ್ಲಾಕ್, ಇವಾಗ ಫೈವ್ ತರ್ಟಿ ಅಲ್ಲ, ಇನ್ನೊಂದು ಸಿಕ್ಸ್ ಓ ಕ್ಲಾಕ್ ಅಷ್ಟರಲ್ಲಿ ಮನೆ ಬಿಡಬೇಕು. ಸೊ ಏನೇನಾಗುತ್ತೆ ಅಂತೆಲ್ಲ ನಾನು ಹೇಳ್ತಿರ್ತೀನಿ ವಿಡಿಯೋಲಿ. So yeah, let's go.
ಒಂದು ಫಿಫ್ಟೀನ್ ಮಿನಿಟ್ಸ್ ಆಯಿತು ಮನೆ ಬಿಟ್ಟು. ಆಲ್ರೆಡಿ ಇವತ್ತು ಆ್ಯಕ್ಚುಲಿ ಇಷ್ಟು ಬೆಳಗ್ಗೆ ಬೆಳಗ್ಗೆ ಸಿಕ್ಕಾಪಟ್ಟೆ ಟ್ರಾಫಿಕ್ ಇದೆ, ತೋರಿಸ್ತೀನಿ ನಿಮಗೂ ನೋಡಿ. ಬೆಳಗ್ಗೆ ಬೆಳಗ್ಗೆ ಅದು ಸಿಕ್ಸ್ ಫಿಫ್ಟೀನ್ಗೆ ಎಷ್ಟು ಟ್ರಾಫಿಕ್ ಇದೆ. ವೀಕೆಂಡ್ ಆಗಿರೋದ್ರಿಂದ ಸಿಕ್ಕಾಪಟ್ಟೆ ಟ್ರಾಫಿಕ್ ಇದೆ. ರೀಚ್ ಆಗೋಕೆ ಎಷ್ಟೊತ್ತಾಗುತ್ತೆ?
ಸಿಕ್ಸ್ ಸೆವೆನ್ ಅವರ್ಸ್ ಆಗುತ್ತೆ.
Six seven hours. ನೋಡಿ ನಮ್ಮ ಅಮ್ಮ ಹೆಂಗೆ ನೋಡ್ತಾ ಇದ್ದಾರೆ. ಗೈಸ್, ಇವಾಗ ಆಲ್ಮೋಸ್ಟ್ ಮೈಸೂರು ದಾಟಿದ್ದೀವಿ. ಸೊ ಇನ್ನೇನು ಸ್ವಲ್ಪ ಹೊತ್ತು ಊಟಿಗೆ ಹೋಗ್ತೀವಿ. ಸೊ ಹೊಟ್ಟೆ ಹಸಿತೈತು ಅಂತ ಟಿಫನ್ ತಿನ್ನೋಣ ಅಂತ ನಿಲ್ಲಿಸಿದ್ದೀವಿ. ಟಿಫನ್ ತಿಂದಿರಲಿಲ್ಲ, ಬೆಳಗ್ಗೆ ಬೇಗ ಮನೆ ಬಿಟ್ಟಿದ್ವಿ. ಸೊ ಅದಕ್ಕೆ ಇವಾಗ ತಿನ್ನಬೇಕು. ಗೈಸ್, ತಿಂಡಿ ಮಾಡಾಯಿತು. ಇವಾಗ ನಾವು ನಂಜನಗೂಡಲ್ಲಿದ್ದೀವಿ. ಈಗ ಟೈಮ್ ಬಂದ್ಬಿಟ್ಟು ಟೆನ್ ಓ ಕ್ಲಾಕ್. ಇನ್ನೊಂದು ತ್ರೀ ಅವರ್ಸ್ ಬೇಕನ್ಸುತ್ತೆ ಅಲ್ಲಿ ರೀಚ್ ಆಗಕ್ಕೆ ಹೋಗಿ. ಸೊ ಅಲ್ಲಿ ನೋಡಬೇಕು ಏನೇನು ಪ್ಲೇಸ್ ನೋಡೋದು ಅಂತ. ಸೊ ಇವಾಗ ಸದ್ಯಕ್ಕೆ ನಾವು ನಂಜನಗೂಡಿನ ಡೈರೆಕ್ಟ್ ಊಟಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಅಲ್ಲಿ ಸ್ಟೇ ಆಗೋದಾ ಅಥವಾ ಬೇರೆ ಕಡೆ ಸ್ಟೇ ಆಗೋದಾ ನೋಡಬೇಕು. ಅಲ್ಲಿ ಮಳೆ ಇದೆಯೋ ಇಲ್ವೋ ಅಂತಲೂ ಸರಿಯಾಗಿ ಗೊತ್ತಿಲ್ಲ, ಬಟ್ ಮಳೆ ಅಂತ ಇತ್ತು ವೆದರ್ ರಿಪೋರ್ಟಲ್ಲಿ. ಸೊ ಅದನ್ನೊಂದ್ಸತಿ ನೋಡಿಕೊಂಡು ಯಾವ್ಯಾವ ಪ್ಲೇಸ್ ನೋಡ್ಬೋದು, ನಾವು ಬೇಗ ರೀಚ್ ಆದರೆ ಯಾವ್ಯಾವ ಪ್ಲೇಸ್ ಕವರ್ ಮಾಡ್ಬೋದು ಅಂತೆಲ್ಲ ನೋಡಬೇಕು. ಯಾ, ಅಷ್ಟೇ ಇವಾಗಿಂದ ಅಪ್ಡೇಟು. ನೆಕ್ಸ್ಟ್ ಅಲ್ಲಿ ಹೋದಾಗ ಹೆಂಗಿರುತ್ತೆ ಅಂತ ತೋರಿಸ್ತೀನಿ. ಗೈಸ್, ಒಂದು ಟೆನ್ ಕಿಲೋಮೀಟರ್ ಇದೆ ಊಟಿಗೆ. ಆಲ್ರೆಡಿ ಸಿಕ್ಕಾಪಟ್ಟೆ ಚಳಿ ಅಂತ ಅನಿಸ್ತಿದೆ. ವೆದರ್ ಅಂತೂ ಸಖತ್ತಾಗಿದೆ. ನಾವು ಒಂದು ಒಂದು ಸ್ವಲ್ಪ ಹೊತ್ತಿಗೆ ಮುಂಚೆ ಸಿಕ್ಕಾಪಟ್ಟೆ ಬಿಸಿಲಿತ್ತು, ಏನು ಫುಲ್ ಬಿಸಿಲಿರುತ್ತಾ ಶೆಟ್ ಅಂತ ಅನ್ಕೊತಿದ್ವಿ. ಬಟ್ ವೆದರ್ ಸಖತ್ತಾಗಿದೆ, ತೋರಿಸ್ತೀನಿ ನಿಮಗೂ ನೋಡಿ.
ಅಲ್ಲಿ ನೋಡಿ, ಫುಲ್ ಫಾಗ್, ಬೆಟ್ಟ ಏನೂ ಕಾಣಿಸ್ತಾನೆ. ಆ್ಯಕ್ಚುಲಿ ಇವಾಗ ಟೈಮ್ ಬಂದ್ಬಿಟ್ಟು ಇನ್ನು ಒನ್ ತರ್ಟಿ ಅಷ್ಟೇ. ಗೈಸ್, ಇವಾಗ ಊಟಿ ಲೇಕಿಗೆ ಬಂದಿದ್ದೀವಿ. ಇವಾಗ ಸಿಕ್ಕಾಪಟ್ಟೆ ಚಳಿ ಆಗ್ತಿದೆ, ಅದಕ್ಕೆ ಜರ್ಕಿನ್ ಹಾಕೊಂಡಿದ್ದೀನಿ. ಹಂಗೆ ಅಲ್ಲಿ ತೋರಿಸ್ತೀನಿ. ಬಂದಿದ್ದೀವಿ ಬೋಟಿಂಗ್ಗೆ. ನಾವು ಪೆಡಲ್ದು ತೊಗೊಂಡ್ವಿ. ಸೊ ಅಲ್ಲಿ ಲೈಕ್ ಫೋರ್ ಮೆಂಬರ್ಸ್ಗೆ ಫೋರ್ ಹಂಡ್ರೆಡ್ ರುಪೀಸ್ ಅಂತೆ. ಸೊ ಅದಕ್ಕೆ ಪೆಡಲ್ದೇ ತೊಗೊಂಡ್ವಿ ನಾವು. ನಾರ್ಮಲ್ದು ಮೋಟರ್ ಬೋಟೆಲ್ಲ ಸ್ವಲ್ಪ ಕಾಸ್ಟ್ ಕೂಡ ಇತ್ತು ಆ್ಯಂಡ್ ಹಾಗೆ ತುಂಬ ರಶ್ ಇತ್ತು ವೀಕೆಂಡ್ ಆಗಿರೋದ್ರಿಂದ. ಅದಕ್ಕೆ ನಾರ್ಮಲ್ ಪೆಡಲ್ ಬೋಟೇ ತೊಗೊಂಡ್ವಿ. ಗೈಸ್, ಹಂಗೆ ಲೇಕೆಲ್ಲ ನೋಡ್ಕೊಂಡು ಬಂದ್ವಿ ಈಗ. ಸೊ ಇವಾಗ ಮೂಡೀಸ್ ಅಂತ ಇಲ್ಲಿ ಚಾಕ್ಲೇಟ್ ಫೇಮಸ್ ಅಂತೆ, ಅಲ್ಲಿ ತುಂಬ ಫೇಮಸ್ ಅಂತೆ. ಸೊ ಅದಕ್ಕೋಸ್ಕರ ಅಲ್ಲಿ ಹೋದ್ವಿ. ಸೊ ಒಂದು ಹಾಟ್ ಚಾಕ್ಲೇಟ್ ಇಸ್ಕೊಂಡೆ, ಅದಾದಮೇಲೆ ಚೀಸ್ ಕೇಕ್ ಇಸ್ಕೊಂಡಿದ್ದೀನಿ. ಸೊ ನೋಡಬೇಕು ಹೆಂಗಿದೆ ಟೇಸ್ಟ್ ಅಂತ. ಇನ್ನೊಂದು ಬಿಸ್ಕೋಸ್ ಚೀಸ್ ಕೇಕ್ ಅಂತ ತೊಗೊಂಡಿದ್ದೀನಿ. ಸೊ ಇದು ಹೆಂಗಿದೆ ಅಂತ ಟೇಸ್ಟ್ ಮಾಡಿ ಹೇಳ್ತೀನಿ. ಇದು ಓಕೆ, ಚೆನ್ನಾಗಿದೆ. ಹಾಟ್ ಚಾಕ್ಲೇಟ್ ನನಗೇನೋ ಇಷ್ಟ ಆಗಿಲ್ಲ. ಇದಕ್ಕಿಂತ ಒಂದು ಕಡೆ ನಾರ್ಮಲ್ ಸ್ಮಾಲ್ ಶಾಪ್ ಇತ್ತು ಹಾಟ್ ಚಾಕ್ಲೇಟ್, ಅಲ್ಲೇ ಚೆನ್ನಾಗಿತ್ತು. ಸೊ ಮೂಡೀಸಲ್ಲಿ ನಂಗೆ ಅಷ್ಟು ಇಷ್ಟ ಆಗಿಲ್ಲ ಹಾಟ್ ಚಾಕ್ಲೇಟ್. ಊಟಿಯಿಂದ ಕುನ್ನೂರ್ಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಊಟಿ ಆಲ್ಮೋಸ್ಟ್ ನಾವು ಮುಂಚೆನೇ ಎಲ್ಲ ಪ್ಲೇಸಸ್ ನೋಡಿದ್ವಿ. ಸೊ ಕುನ್ನೂರ್ಗೆ ಯಾವತ್ತೂ ಹೋಗಿರಲಿಲ್ಲ. ಸೊ ಅದಕ್ಕೆ ಕುನ್ನೂರ್ಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಊಟಿಗೂ ಕುನ್ನೂರ್ಗೂ ಒಂದು ಏಯ್ಟೀನ್ ಕಿಲೋಮೀಟರ್ ಡಿಫ್ರೆನ್ಸ್ ಇದೆ ಅಷ್ಟೇ. ಸೊ ಬಟ್ ಇಲ್ಲಂತೂ ಊಟಿಗಿನ ಸಿಕ್ಕಾಪಟ್ಟೆ ಫಾಗ್ ಇದೆ, ಆಮೇಲೆ ಸಿಕ್ಕಾಪಟ್ಟೆ ಚಳಿ ಇದೆ. ತೋರಿಸ್ತೀನಿ ನಿಮಗೇನೆ. Guys, welcome to day two. ನಿನ್ನೆ ನನಗೆ ವೀಡಿಯೋಸ್ ಫುಲ್ ಕಂಪ್ಲೀಟ್ ಮಾಡೋಕ್ಕಾಗಿಲ್ಲ, because ನಾನು ಬಂದಿದ್ದು ತುಂಬ ಲೇಟ್ ಆಗೋಗಿತ್ತು ಆ್ಯಂಡ್ ಸಿಕ್ಕಾಪಟ್ಟೆ ಸ್ಟ್ರೈನ್ ಆಗಿತ್ತು. ಸೊ ಅದಕ್ಕೆ ಊಟ ಮಾಡಿ ಹಾಗೆ ಮಲ್ಕೊಂಡ್ವಿ. ಆ್ಯಂಡ್ ಇವತ್ತು ನಾವು ಕುನ್ನೂರಿಂದ ಕೊಡೈಕೆನಾಲ್, ಡೈರೆಕ್ಟ್ ಕೊಡೈಕೆನಾಲ್ಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಅಲ್ಲೋಗಿ ಯಾವ್ಯಾವ ಪ್ಲೇಸಸ್ ನೋಡೋದು ಅಂತ ನೋಡಬೇಕು. ಆ್ಯಂಡ್ ಇಲ್ಲಿ ಇವಾಗ ಸಿಕ್ಕಾಪಟ್ಟೆ ಚಳಿ ಇದೆ. ಇವಾಗ ಟೈಮ್ ಬಂದು ಸೆವೆನ್ ತರ್ಟಿ, ಬಟ್ ಆದ್ರೂ ಸಿಕ್ಕಾಪಟ್ಟೆ ಚಳಿ ಇದೆ. So yeah, let's go to Kodaikanal. Bye.
ಇನ್ನೊಂದು ಟ್ವೆಂಟಿ ಫೈವ್ ತರ್ಟಿ ಕಿಲೋಮೀಟರ್ ಇದೆ, ಹೋಗಿ ಕೊಡೈಕೆನಾಲ್ ರೀಚ್ ಆಗ್ತೀವಿ. ಈಗ ಟೈಮ್ ಬಂದು around two o'clock. So ಅಲ್ಲಿ ಹೋದ್ಮೇಲೆ ನಾವು ಯಾವ್ಯಾವ ಪ್ಲೇಸಸ್ ಎಲ್ಲ ನೋಡ್ತೀನಿ ಅಂತ ಅಪ್ಡೇಟ್ ಮಾಡ್ತೀನಿ.
ಇವಾಗ ಊಟ ಆಯಿತು ಜಸ್ಟು. ಸೊ ಇವಾಗ ಪ್ಲೇಸಸ್ ನೋಡೋಣ ಅಂತ ಹೋಗಬೇಕು. ಸೊ ಇಲ್ಲಿಂದ ಫಸ್ಟ್ ಡೈರೆಕ್ಟಾಗಿ ಗುಣ ಕೇವ್ಸ್ಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. Yeah, let's go. Actually ಮಳೆ ಬರೋ ಥರ ಇದೆ. ಸೊ ಇವತ್ತು ಮಳೆ ಬಂದಿಲ್ಲ ಅಂದರೆ ಸಾಕು. ಗೈಸ್, ಇವಾಗ ನಾವು ಪೆರಿ ಫಾಲ್ಸ್ ನೋಡೋಕೆ ಬಂದ್ವಿ. ಯಾಕಂದರೆ ಗುಣಾ ಕೇವ್ಸ್ ಮತ್ತು ಪಾಮ್ ಟ್ರೀ ಎರಡೂ ಕ್ಲೋಸ್ ಆಗೋಗಿದೆ. ಫೋರ್ ತರ್ಟಿಗೆ ಕ್ಲೋಸ್ ಮಾಡಿದ್ದಾರೆ. ಸೊ ಅದಕ್ಕೆ ಇವತ್ತು ಸುಮ್ಮನೆ ದಿನ ವೇಸ್ಟ್ ಆಗಬಾರ್ದು, ಫಾಲ್ಸ್ ನೋಡೋಕೆ ಬಂದ್ವಿ. ನಾಳೆ ಬೆಳಗ್ಗೆ ಬೇಗ ಎದ್ದು ಅದೆರಡು ಪ್ಲೇಸಸ್ ಕವರ್ ಮಾಡಬೇಕು. ಅದಾದಮೇಲೆ ಎಲ್ಲಿ ಹೋಗೋದಂತ ಗೊತ್ತಿಲ್ಲ. ಬನ್ನಿ ಹೋಗೋಣ ಈಗ. ನನಗೆ ಫುಲ್ಲು ಏನಂತಾರೆ ಸುಸ್ತಾಗೋಗಿದೆ, because ಅಲ್ಲಿಂದ ಹತ್ಕೊಂಬರೋ ಅಷ್ಟರಲ್ಲಿ. ಇದು ಓಪನ್ ಆಗಿದ್ರೆ ಸಾಕು, ಬನ್ನಿ. ಗೈಸ್, ನೋಡಿದ್ರಲ್ಲ ಇವತ್ತು ಏನೇನಾಯಿತು ಅಂತ. ಈಗ ಜಸ್ಟ್ ಹೋಗಿ ಊಟ ಮಾಡ್ಕೊಂಡು ಬಂದ್ವಿ. ಸೊ ಇವಾಗ ಟೈಮ್ ಬಂದು ಅರೌಂಡ್ ಟೆನ್ ಓ ಕ್ಲಾಕ್. ಇವಾಗ ಮಲ್ಕೊಬಿಡೋದು, ತುಂಬ ಸ್ಟ್ರೇನ್ ಆಗಿದೆ. ಸೊ ನಾಳೆ ಬೇಗ ಬೇಗ ಎಲ್ಲ ಪ್ಲೇಸಸ್ ಕವರ್ ಮಾಡೋಣ ಅಂತ ಅಂದ್ಕೊತಾ ಇದ್ದೀವಿ. ಅದಾದಮೇಲೆ ಇನ್ನೇನಿಲ್ಲ, ಡೈರೆಕ್ಟ್ ಬೆಂಗಳೂರಿಗೆ ಬರ್ತೀವಿ. ಸೊ ಯಾ, ಅಷ್ಟೇ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. I hope you guys like this video. ಇದೇ ಥರ ವೀಡಿಯೋಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಹಾಗೆ ನನ್ನ ಇನ್ಸ್ಟಾಗ್ರಾಮ್ನ ಫಾಲೋ ಮಾಡೋದನ್ನ ಮರಿಬೇಡಿ. Bye bye, thank you for watching. See in the next video.